ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2023 ಮಾಡಲ್ದು ಒಂದು Mahindra Bolero 1.3 ಅಂತೇಳಿ ವೀಕ್ಷಕರೇ, ಈ ಗಾಡಿ ಸೇಲಿಗೆ ಬಂದಿದೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವಿಡಿಯೋ ನೋಡ್ತಿದ್ರೆ ವೀಕ್ಷಕರೇ, ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಈ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳಿದ್ರು ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ.
ಕಳಿಸಿದ್ರಲ್ಲ,
ಅದೇ ಸರ್, 1.3 ಈಗ ಕಳಿಸಿದ್ದೀನಲ್ಲ, ಅದೇ ಫಸ್ಟ್ ಹಾಕಿದ್ನಲ್ಲ ಅದೇ.
Mahindra Bolero
ಹಾಂ, ಮಹೇಂದ್ರ ಬೊಲೆರೋ.
1.3.
ಹಾಂ, 1.1 ನೀವು ಸಿಟಿ
City ಕಿಂಗಾ?
one ಹಾಂ, ಸಿಟಿ ಕಿಂಗ್ ಅಲ್ಲ.
ಹಾಂ,
ಅದು ಫೋಟೋ ಹೊಡೆದು ಹಾಕ್ತೀನಿ ನೋಡಿ ಅದರದ್ದು.
ಓಕೆ. ಯಾವ್ದು ಮಾಡಲ್ ಸರ್ ಅದು?
ಈಗ ಒಂದು ವರ್ಷದ ಮೇಲೆ 2 ತಿಂಗಳಾಗಿದೆ ಸರ್.
ಓಕೆ, ಓನರ್ ಸಿಂಗಲ್ಲ?
ಹಾಂ, single ಓನರೇ. ನಾನು ಅವರಿಂದ ನಾನು ತೊಗೊಂಡಿದ್ದೀನಿ.
ಅದ್ರ ನಿಮ್ಮ ಹೆಸರಲ್ಲಿ ಮಾಡಿಸಿಲ್ವ ಇನ್ನೂ?
ಇಲ್ಲ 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 ಸರ್, ಇಲ್ಲ.
ಓಕೆ ಸರ್, ಎಷ್ಟು ಓಡಿದೆ ಗಾಡಿ?
ಗಾಡಿ 20,000 ಚಿಲ್ಲರೆ ಓಡಿದೆ, ಹಾಕಿದ್ದೀನಲ್ಲ ಸರ್ ಅಲ್ಲೇ.
ಓಕೆ, ಶೋರೂಮ್ ಹಿಸ್ಟ್ರಿನಾ ಹೊರಗಡೆನಾ ಸರ್ ಅದು?
ಶೋರೂಮ್ ಹಿಸ್ಟ್ರಿನೇ.
ಓಕೆ, ಗಾಡೀಲಿ ಟೈರ್ ಎಲ್ಲ ಹೆಂಗಿದಾವೆ?
ಹಾಂ, ಟೈರ್ ಹಾಕಿದ್ದೀನಿ ನೋಡಿ ಸರ್ ಎಲ್ಲ. ಒಂದು ಫ್ರಂಟು 90% ಇದ್ದಾವೆ, ಬ್ಯಾಕು ಒಂದು 7% ಇದ್ದಾವೆ.
ಹ್ಞೂ. Okay, FC insurance?
ಹಾಂ, FC insurance lapse ಆಗಿದೆ ಸರ್, FC ಇದೆ.
ಹ್ಞೂ. ಓಕೆ, ಗಾಡಿ ಎಲ್ಲ ಚೆನ್ನಾಗಿದೆ ರನ್ನಿಂಗ್ ಕಂಡೀಷನ್ನು?
ಹ್ಞೂ ಸರ್, ಶೋರೂಮ್ ಕಂಡೀಷನ್. ಮೊನ್ನೆ ಸರ್ವಿಸ್ ಮಾಡಿಸಿದ್ದೀನಿ, ಈಗ ಇನ್ನೂ 15,000 ಓಡಿಸ್ಬೋದು ಗಾಡಿ.
ಹ್ಞೂ.
ಹಾಂ, ಮೊನ್ನೆ ಸರ್ವಿಸ್ ಪುಣೆಯಿಂದ ಬಂದಿದೆ ಗಾಡಿ ಅಷ್ಟೇ, ಮೊನ್ನೆ ಇಲ್ಲಿ ಕರ್ನಾಟಕಕ್ಕೆ.
ಓಕೆ.
ಹಾಂ, ಅಷ್ಟೇ. ನಾನೇನು ಇದು ಬಾಡಿಗೆ ಏನು ಹೊಡೆಯಲ್ಲ ಸರ್, ಓನ್ ಯೂಸ್ ನಂದು.
ಹ್ಞೂ ಹ್ಞೂ ಹ್ಞೂ.
ಹಾಂ, ಆ ಗಾಡಿ ಫಸ್ಟ್ನೇ ಗಾಡಿನೂ ನಿಮಗೆ ತೋರಿಸಿದ್ನಲ್ಲ, ಅದು ನಮ್ಮದು ಬಟ್ಟೆ ವ್ಯಾಪಾರದ್ದೇ, ಇದು ಬಟ್ಟೆ ವ್ಯಾಪಾರಕ್ಕೇ.
ಓಕೆ, ಯಾವ ರಿಜಿಸ್ಟ್ರೇಷನ್ ಇರೋದು ಈಗ?
ಇದು ಮೈಸೂರೇ ಎರಡೂ.
ಮೈಸೂರೇನಾ?
ಹಾಂ.
ಓಕೆ ಸರ್, ಗಾಡಿ ಏನು ಡೆಂಟು ಸ್ಕ್ರಾಚ್ಗಳು ಆ ಥರ ಏನಿಲ್ವಾ?
ಇಲ್ಲ ಇಲ್ಲ, ಒಂದು ಇದು ಬಿದ್ದಿಲ್ಲ ಸರ್, ಆ ಥರ ಇಟ್ಟಿದ್ದೀವಿ ಗಾಡಿ, ಶೋರೂಮ್ ಕಂಡೀಷನ್.
ಓಕೆ, ಗಾಡೀಲಿ ಫೈನಾನ್ಸ್ ಏನಾದರೂ ಇದೆಯಾ ಸರ್?
ಫೈನಾನ್ಸ್ ಅದೇ ಮಹೇಂದ್ರ ಫೈನಾನ್ಸು ಸರ್.
ಹ್ಞೂ, ಏನು ಕಂಟಿನ್ಯೂ ಕ್ಲಿಯರ್ ಮಾಡಿಕೊಡ್ತೀರಾ?
ಕಂಟಿನ್ಯೂ ಅಂದರೂ ಓಕೆ, ಕ್ಲಿಯರ್ ಅಂದರೂ ಓಕೆ.
ಎರಡಕ್ಕೂ ಆಪ್ಷನ್ಸ್ ಇದೆ.
ಹಾಂ, ಎರಡಕ್ಕೂ ಆಪ್ಷನ್ಸ್ ಇದೆ.
ಲೋನ್ ಎಷ್ಟಿದೆ ಸರ್ ಗಾಡಿ ಮೇಲೆ ಇನ್ನು?
ಇನ್ನು 35 ಕಂತಿದ್ದಾವೆ ಸರ್.
ಎಷ್ಟು ಬರುತ್ತೆ ಒಂದು EMI?
19,990 ರೂಪಾಯಿ. ಅಲ್ಲ, ತೊಂಬತ್ತಿಲ್ಲ, 900.
ಓಕೆ, ಈ ಗಾಡಿ ಇರೋ ಲೊಕೇಶನ್ ಸರ್?
ಈಗ ಸರ್ ಇಲ್ಲಿ ಭದ್ರಾವತಿಲಿದೆ ಗಾಡಿ, ಅವರು ಬಂದರೆ ಇಲ್ಲಿ ಭದ್ರಾವತಿಲಿ ಸಿಗ್ತದೆ ಗಾಡಿ.
Okay, rate?
Rate sir ನಾವು 2.20 ಹೇಳ್ತಾ ಇದ್ದೀವಿ ಕೈಗೆ.
ಕೈಗೆ?
ಲೋನ್ ಕಂಟಿನ್ಯೂ ಆದರೆ.
ಹಾಂ.
ಹಾಂ, ಬಾಡಿ ಎಲ್ಲ ಕಟ್ಸಿದ್ದೀವಿ ನೋಡಿ, ಮೇಲೆ ಹಾಫ್ ಬಾಡಿ ಇದ್ದಿದ್ದು ನಾವು ತೊಗೋಬೇಕಾರೆ.
ಹ್ಞೂ.
ಮುಂದೆ ಬರೀ ಹ್ಯಾಂಗಲ್ಲೇ ಒರಿಜಿನಲೆಲ್ಲ ಹಾಕ್ಸಿ, ಟಾರ್ಪಲೆಲ್ಲ ಹಾಕ್ಸಿ, ಅದೆಲ್ಲ ಈಗ ರೀಸೆಂಟಾಗಿ ಮತ್ತೆ ನಾವು ನಮ್ಮ ಕೈಯಿಂದ 5 ಕಂತು ಕಟ್ಟಿದ್ದೀವಿ.
ಹ್ಞೂ.
ಬಾಡಿಗೆ ಏನು ಹೊಡೆದಿಲ್ಲ ಸರ್ ನಾವು.
ಓಕೆ.
ಹಾಂ, ಟೋಟಲ್ ನಮಗೆ 2.20 ಕೊಟ್ಟರೆ ಬಿಟ್ಬಿಡ್ತೀವಿ ಸರ್ ಗಾಡಿ.
ಓಕೆ, ಅಂದರೆ ಹೆಚ್ಚು ಕಮ್ಮಿ ಆಗುತ್ತೆ ಬಂದಾಗ?
ಹಾಂ, ನಿಮ್ಮ ಈ ಚಾನಲ್ ಮುಖಾಂತರ ಒಂದು 10-20 ಹೆಚ್ಚು ಕಮ್ಮಿ ಫೈನಲ್ ಆಗ್ಬೋದು ಸರ್.
ಹ್ಞೂ, ಈಗ ಇನ್ ಕೇಸ್ ಫುಲ್ ಕ್ಯಾಶ್ ಅಂದರೆ ಎಷ್ಟಾಗುತ್ತೆ?
ಹಾಂ, ಫುಲ್ ಕ್ಯಾಶ್ ಅಂದರೆ ಅದೇ ಕ್ಲಿಯರ್ ಮಾಡ್ಕೊಳ್ಳಿ, 34 ಕಂತಿದ್ದಾವಲ್ಲ, 5 ಕಂತು, ಅದು ಕ್ಲಿಯರ್ ಮಾಡ್ಕೊಳ್ಳೋದಾದರೆ ಮಾಡ್ಕೊಳ್ಳಿ ಅವರೇ.
ಓಕೆ ಓಕೆ ಸರಿ ಸರ್.
ಹಾಂ, ಮಾಡಿಸ್ಕೊಡ್ತೀನಿ ಬೇಕಾದ್ರೆ ಸ್ಪಾಟಲ್ಲೇ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಹಾಂ ಹಾಂ, ಓನರ್ ಈ ನಂಬರೇ ಹಾಕಿ ಸರ್.
ಹ್ಞೂ, ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರು ಮಾಹಿತಿ ಕೊಟ್ಟಿದ್ದಾರೆ. ನಿಮಗಿನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಯಾರಾದರೂ ಒಂದು ಲೋನ್ ಕಂಟಿನ್ಯೂ ಬೊಲೆರೊ ಗಾಡಿ ಹುಡುಕ್ತಾ ಇದ್ದರೆ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ, ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಗಾಡಿದು ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಈಗ ಸ್ಕ್ರೀನ್ ಕಾಣಿಸ್ತಿರೋ ನಂಬರ್ಗೆ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನೀವು ಕಾಲ್ ಮಾಡಿದ್ರೆ ನಾವು ರಿಸೀವ್ ಮಾಡೋದಿಲ್ಲ. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ನಿಮ್ಮ ಗಾಡಿ ಸೇಲಿಗಿದ್ದರೂ ಇದೇ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಫೋಟೋಸ್ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ದಯವಿಟ್ಟು ಯಾರು ಕಾಲ್ ಮಾಡಬೇಡಿ, ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ.